IPL 2025ಗೆ ಎಲ್ಲ 10 ಟೀಮ್ಗಳನ್ನ ಕ್ಯಾಪ್ಟನ್ನು ಅನೌನ್ಸ್ ಮಾಡಾಯಿತು ಎಲ್ಲ ಟೀಮ್ಗಳು. ಸೊ ಈಗ ಎಲ್ಲ 10 ಟೀಮ್ಗಳಿಗೆ ಯಾರ್ಯಾರು ಕ್ಯಾಪ್ಟನ್ನು, ಹಾಗೆಯೇ ಅವರ ಸ್ಯಾಲ್ರಿ ಎಷ್ಟು, ಜೊತೆಗೆ ಅವರ ಕ್ಯಾಪ್ಟನ್ಸಿ ಸಕ್ಸಸ್ ರೇಟ್ ಏನಿದೆ ಟೋಟಲ್ಲು ಓವರ್ ಆಲ್ IPLಲ್ಲಿ ಅಂತ ನೋಡೋಣ. ಸೊ ಅದಕ್ಕೂ ಮುಂಚೆ ಯಾರಾದರೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಆನ್ ಮಾಡ್ಕೊಳ್ಳಿ.
ಸರಿ ಬಿಡು.
ಈಗ captains ಲಿಸ್ಟ್ನ ಸಕ್ಸಸ್ ರೇಟ್ ವೈಸು ಡಿಸೆಂಡಿಂಗ್ ಆರ್ಡರಲ್ಲಿ ಹೋಗ್ತೀನಿ. ಸೊ ಅದಕ್ಕೋಸ್ಕರ ನಂಬರ್ 10ನಲ್ಲಿ ನಮ್ಮ RCBಯ ಕ್ಯಾಪ್ಟನ್ rajatpatidar ಬರ್ತಾರೆ. ಇವ್ರನ್ನ 11 ಕೋಟಿ ಕೊಟ್ಟು ರಿಟೈನ್ ಮಾಡ್ಕೊಂಡಿರೋದು ನಮ್ಮ rcb. ಇವರ IPLಲ್ಲಿ ಒಂದು ಮ್ಯಾಚ್ನು ಕ್ಯಾಪ್ಟನ್ ಆಗಿ ಲೀಡ್ ಮಾಡಿಲ್ಲ. ಸೊ ಅದಕ್ಕೋಸ್ಕರ ಇವರು ನಂಬರ್ 10ನಲ್ಲಿ ಬರ್ತಾರೆ. ಬಟ್ ಡೊಮೆಸ್ಟಿಕಲ್ಲಿ ಮಧ್ಯಪ್ರದೇಶನ ಸೈಯದ್ ಮುಷ್ತಾಕ್ ಅಲಿಲಿ ಫೈನಲ್ವರೆಗೂ ಕರ್ಕೊಂಡೋಗಿದ್ರು. ಸೊ ಹಾಗೆಯೇ ಇವರ ಪರ್ಫಾರ್ಮೆನ್ಸ್ ಕೂಡ ಚೆನ್ನಾಗಿತ್ತು. ಇನ್ನು ನೆಕ್ಸ್ಟು ಅಕ್ಷರ್ ಪಟೇಲ್ ಅವರು ಈ ವರ್ಷ ಡೆಲ್ಲಿ ಕ್ಯಾಪಿಟಲ್ಸ್ಗೆ ಹೊಸದಾಗಿ ಕ್ಯಾಪ್ಟನ್ ಆಗಿ ಅಪಾಯಿಂಟ್ ಆಗಿರೋದು. ಇವ್ರನ್ನ 16.5 ಕೋಟಿ ಕೊಟ್ಟು ಡೆಲ್ಲಿ ಕ್ಯಾಪಿಟಲ್ಸ್ ರಿಟೈನ್ ಮಾಡ್ಕೊಂಡಿದ್ದು. ಇನ್ಫ್ಯಾಕ್ಟ್ ರಿಟೈನ್ ಮಾಡ್ಕೊಂಡಂಥ ಪ್ಲೇಯರ್ಸಲ್ಲಿ ಹೈಯೆಸ್ಟ್ ಅಮೌಂಟ್ನ ಕೊಟ್ಟು ರಿಟೈನ್ ಮಾಡ್ಕೊಂಡಿರೋದು ಅಕ್ಷರ್ ಪಟೇಲ್ಗೆ. ಹಾಗೆಯೇ ಅವ್ರನ್ನೇ ಕ್ಯಾಪ್ಟನ್ ಆಗಿ ಕೂಡ ಅಪಾಯಿಂಟ್ ಮಾಡಿದ್ದಾರೆ. ಇನ್ನು ಅಕ್ಷರ್ ಪಟೇಲ್ ಅವರ ಕ್ಯಾಪ್ಟನ್ಸಿ ರೆಕಾರ್ಡ್ ನೋಡೋದಾದರೆ IPLಲ್ಲಿ ಇವರು ಲೀಡ್ ಮಾಡಿರೋದು ಕೇವಲ ಒಂದೇ ಒಂದು ಮ್ಯಾಚು. ಅದು ಲಾಸ್ಟ್ ಇಯರು ಲಾಸ್ಟ್ ಮ್ಯಾಚು ನಮ್ಮ rcb ಮೇಲೇ. ಆ ಮ್ಯಾಚ್ನ ಸೋತರು ಡೆಲ್ಲಿ ಕ್ಯಾಪಿಟಲ್ಸು. ಇನ್ನು ನೆಕ್ಸ್ಟು ಅಜಿಂಕ್ಯ ರಹಾನೆ ಅವರು. ಇವರು ಈ ವರ್ಷ ಲಾಸ್ಟ್ ಇಯರ್ ಚಾಂಪಿಯನ್ಸ್ ಆದಂಥ ಕೋಲ್ಕತಾ ನೈಟ್ ರೈಡರ್ಸ್ನ ಲೀಡ್ ಮಾಡ್ತಿದ್ದಾರೆ. ಈ ವರ್ಷ ಕ್ಯಾಪ್ಟನ್ಗಳಲ್ಲಿ ಅತಿ ಕಡಿಮೆ ಅಮೌಂಟ್ನ ಪಡೆದಿರುವಂಥದ್ದು ಅಜಿಂಕ್ಯ ರಹಾನೆ ಅವರು. ಏಂತಕ್ಕಂದರೆ ಈ ವರ್ಷ ಇವರು ಆಕ್ಷನಲ್ಲಿ ಸೋಲ್ಡ್ ಆಗಿದ್ದು 1.5 ಕೋಟಿಗೆ KKRಗೆ. ಸೊ ಇನ್ನು ಮಿಕ್ಕ ಕ್ಯಾಪ್ಟನ್ಸ್ಗಳೆಲ್ಲ 10+ ಕ್ರೋರಲ್ಲೇ ಇದ್ದಾರೆ, ಇವರೊಬ್ಬರೇ 1.5 ಕೋಟಿಲಿರೋದು. ಸೊ ಮನಿ ಮ್ಯಾಟ್ರ್ ಆಗಲ್ಲ, ಸಕ್ಸಸ್ ರೇಟ್ ಮ್ಯಾಟ್ರ್ ಆಗುತ್ತೆ. ಬಟ್ ಇವರು ಸಕ್ಸಸ್ ರೇಟಲ್ಲೂ ಎಲ್ಲ ಕ್ಯಾಪ್ಟನ್ಸ್ಗಿಂತ ಕಡಿಮೆ ಇದ್ದಾರೆ. ಯಾಕಂದರೆ ಅಕ್ಷರ್ ಪಟೇಲು rajatpatidarವ್ರನ್ನ ಕನ್ಸಿಡರ್ ಮಾಡೋಕ್ಕಾಗಲ್ಲ. ಏಂತಕ್ಕಂದರೆ ಅವರು ಒಬ್ಬರು ಒಂದು ಮ್ಯಾಚನ್ನು ಲೀಡ್ ಮಾಡಿಲ್ಲ, ಇನ್ನೊಬ್ಬರು ಒಂದೇ ಮ್ಯಾಚ್ ಲೀಡ್ ಮಾಡಿರೋದು. ಸೊ ಅವ್ರನ್ನ ಬಿಡಲೇಬೇಕು ಸಕ್ಸಸ್ ರೇಟಿಂದ. ಇನ್ನು ಜಾಸ್ತಿ ಮ್ಯಾಚಸ್ ಲೀಡ್ ಮಾಡಿರೋದ್ರಲ್ಲಿ ಇವರು ಸಿಕ್ಕಾಪಟ್ಟೆ ಕಡಿಮೆ ಇದ್ದಾರೆ. ಎಂತಕ್ಕಂದರೆ ಇವರ ಸಕ್ಸಸ್ ರೇಟ್ ಇರೋದು 36% ಅಷ್ಟೇ. ಒಂದು ಮ್ಯಾಚು ರೈಸಿಂಗ್ ಪುಣೆ ಸೂಪರ್ ಜೈಂಟ್ಸ್ನ ಲೀಡ್ ಮಾಡಿದ್ದಾರೆ. ಇನ್ನು 2 ಸೀಸನ್ನು ರಾಜಸ್ಥಾನ್ ರಾಯಲ್ಸ್ನ ಲೀಡ್ ಮಾಡಿದ್ದಾರೆ. ಅಜಿಂಕ್ಯ ರಹಾನೆ ಅವ್ರಿಗೆ ಸಕ್ಸಸ್ ರೇಟ್ ಕಡಿಮೆ ಇರ್ಬೋದು, ಬಟ್ ಎಕ್ಸ್ಪೀರಿಯನ್ಸ್ ಅಂತೂ ಜಾಸ್ತಿನೇ ಇದೆ. ಲಾಸ್ಟ್ ಇಯರ್ KKR champion ಆಗಿದ್ದರು. ಈ ವರ್ಷ ಇವರು ಕ್ಯಾಪ್ಟನ್ ಆಗಿ KKRನ ಯಾವ ಸ್ಟೇಜ್ವರೆಗೂ ಕರ್ಕೊಂಡು ಹೋಗ್ತಾರೆ ಅಂತ ನೋಡೋಣ ಈ ಸೀಸನು. ಇನ್ನು ನೆಕ್ಸ್ಟು ಶುಭ್ಮನ್ ಗಿಲ್ ಅವರು. ಇವರು ಗುಜರಾತ್ ಟೈಟನ್ಸ್ನ ಕ್ಯಾಪ್ಟನ್ ಆಗಿ ಲೀಡ್ ಮಾಡ್ತಾರೆ. ಲಾಸ್ಟ್ ಇಯರೇ ಅಪಾಯಿಂಟ್ ಆಗಿದ್ದು ಕ್ಯಾಪ್ಟನ್ ಆಗಿ ಹಾರ್ದಿಕ್ ಪಾಂಡ್ಯ ಅವರು ಬಿಟ್ಟೋದ್ಮೇಲೆ. ಸೊ ಇವ್ರನ್ನ ಗುಜರಾತ್ ಟೈಟಾನ್ಸು 16.5 ಕೋಟಿ ಕೊಟ್ಟು ರಿಟೈನ್ ಮಾಡ್ಕೊಂಡಿರೋದು. ಇನ್ನು ಇವರ ಸಕ್ಸಸ್ ರೇಟ್ ನೋಡೋದಾದರೆ 41.66% ಇದೆ. ಲಾಸ್ಟ್ ಇಯರು ಒಂದು ರೇಂಜ್ಗೆ ಚೆನ್ನಾಗಿ ಲೀಡ್ ಮಾಡಿದ್ದಾರೆ ಗುಜರಾತ್ ಟೈಟಾನ್ಸ್ನ. ಇನ್ನು ನೆಕ್ಸ್ಟು ಋತುರಾಜ್ ಗಾಯಕ್ವಾಡ್ ಅವರು. ಇವರು ಲಾಸ್ಟ್ ಇಯರೇ ಅಪಾಯಿಂಟ್ ಆದರು CSKಗೆ ಕ್ಯಾಪ್ಟನ್ ಆಗಿ. ಈ ವರ್ಷ ಕೂಡ CSKನೇ ಲೀಡ್ ಮಾಡ್ತಿರೋದು. ಇವರ ಸಕ್ಸಸ್ ರೇಟ್ ನೋಡೋದಾದರೆ 50% ಇದೆ. ಹಾಗೆಯೇ ಇವ್ರನ್ನ 18 ಕೋಟಿ ಕೊಟ್ಟು ಚೆನ್ನೈ ಸೂಪರ್ ಕಿಂಗ್ಸು ರಿಟೈನ್ ಮಾಡ್ಕೊಂಡಿದೆ ಆ್ಯಸ್ ಎ ಕ್ಯಾಪ್ಟನ್ ಆಗೇನೆ.
ನೆಕ್ಸ್ಟು ಸಂಜು ಸ್ಯಾಮ್ಸನ್ ಅವರು. ಇವರು ಮಾಮೂಲಿ ರಾಜಸ್ಥಾನ್ ರಾಯಲ್ಸ್ನ ಲೀಡ್ ಮಾಡ್ತಾರೆ ಕ್ಯಾಪ್ಟನ್ ಆಗಿ. ಇವ್ರನ್ನ 18 ಕೋಟಿ ಕೊಟ್ಟು ರಿಟೈನ್ ಮಾಡ್ಕೊಂಡಿರೋದು ರಾಜಸ್ಥಾನ್ ರಾಯಲ್ಸು. ಇನ್ನು ಇವರ ಸಕ್ಸಸ್ ರೇಟ್ ನೋಡೋದಾದರೆ 52.63% ಇದೆ ಐಪಿಎಲ್ಲಲ್ಲಿ ಕ್ಯಾಪ್ಟನ್ ಆಗಿ ಸಕ್ಸಸ್ ರೇಟ್ನ ಹೊಂದಿರೋದ್ರಲ್ಲಿ. ಇನ್ನು ನೆಕ್ಸ್ಟು ಶ್ರೀಮಂತ ಕ್ಯಾಪ್ಟನ್ ಅಥವಾ ಶ್ರೀಮಂತ ಆಟಗಾರ ಐಪಿಎಲ್ ಹಿಸ್ಟ್ರಿಲಿ ಅಂದರೆ ಅದು ರಿಷಬ್ ಪಂತ್ ಅವರು. ಏಂತಕ್ಕಂದರೆ ಆಕ್ಷನಲ್ಲಿ ರೆಕಾರ್ಡ್ನ ಕ್ರಿಯೇಟ್ ಮಾಡಿದ್ದು 27 ಕೋಟಿಗೆ ಹೋಗಿ. ಸೊ ಇವರು ಈ ವರ್ಷ ಲಕ್ನೋ ಸೂಪರ್ ಜೈಂಟ್ಸ್ನ ಕ್ಯಾಪ್ಟನ್ ಆಗಿ ಲೀಡ್ ಮಾಡ್ತಿದ್ದಾರೆ. ಇವರ ಸ್ಯಾಲ್ರಿ 27 ಕೋಟಿ. ಹಾಗೆಯೇ ಇವರ ಸಕ್ಸಸ್ ರೇಟ್ ನೋಡೋದಾದರೆ 53.57% ಇದೆ. ಇವರ ಸ್ಯಾಲ್ರಿ ನೋಡೋದಾದರೆ, ಸ್ಯಾಲ್ರಿ ವೈಸ್ ಎಕ್ಸ್ಪೆಕ್ಟೇಷನ್ ಇಕ್ಕೊಳ್ಳೋದಾದರೆ ಇವರು ಟ್ರೋಫಿನೇ ತಂದ್ಕೊಡ್ಬೇಕು ಟೀಮ್ಗೆ. ಸೊ ನೋಡೋಣ ಏನು ಮಾಡ್ತಾರೆ ಈ ವರ್ಷ, ಲಕ್ನೋ ಸೂಪರ್ ಜೈಂಟ್ಸ್ ಟೀಮ್ನ ಯಾವ ಸ್ಟೇಜ್ವರೆಗೂ ಕರ್ಕೊಂಡು ಹೋಗ್ತಾರೆ ಅಂತ. ನೆಕ್ಸ್ಟು ಶ್ರೇಯಸ್ ಅಯ್ಯರ್ ಅವರು. ಇವರು ಈ ವರ್ಷ ಪಂಜಾಬ್ ಕಿಂಗ್ಸ್ನ ಕ್ಯಾಪ್ಟನ್ ಆಗಿ ಲೀಡ್ ಮಾಡ್ತಿದ್ದಾರೆ. ಲಾಸ್ಟ್ ಇಯರ್ ವಿನ್ನಿಂಗ್ ಕ್ಯಾಪ್ಟನ್ನು, ಕೋಲ್ಕತ್ತಾ ನೈಟ್ ರೈಡರ್ಸು champion ಆದಾಗ ಕ್ಯಾಪ್ಟನ್ ಆಗಿದ್ದರು. ಸೊ ಇವರು ಈ ವರ್ಷ ಪಂಜಾಬ್ ಕಿಂಗ್ಸ್ನ ಲೀಡ್ ಮಾಡ್ತಿರೋದು. ಇವರ ಸ್ಯಾಲ್ರಿ ಬಗ್ಗೆ ನೋಡೋದಾದರೆ ಇವರು ಐಪಿಎಲ್ ಆಕ್ಷನಲ್ಲಿ ರೆಕಾರ್ಡ್ನ ಕ್ರಿಯೇಟ್ ಮಾಡಿದರು 26.75 ಕೋಟಿಗೆ ಹೋಗಿ. ಬಟ್ ಇವರ ರೆಕಾರ್ಡು ಒಂದೇ ಒಂದು ಹವರ್ ಕೂಡ ಇರಲಿಲ್ಲ, ರಿಷಬ್ ಪಂತ್ ಅವರು ಬಂದು ಬ್ರೇಕ್ ಮಾಡಿದ್ರು. ಸೊ ಇವರ ಸಕ್ಸಸ್ ರೇಟ್ ನೋಡೋದಾದರೆ 53.62% ಇದೆ ಶ್ರೇಯಸ್ ಅಯ್ಯರ್ ಅವರ ಕ್ಯಾಪ್ಟನ್ಸಿ ಸಕ್ಸಸ್ ರೇಟು ಐಪಿಎಲ್ನಲ್ಲಿ. ಬಟ್ ಇವರು ಕ್ಯಾಪ್ಟನ್ ಆಗಿ ಸಿಕ್ಕಾಪಟ್ಟೆ ಒಳ್ಳೆ ಪ್ಲೇಯರು, ಕ್ಯಾಪ್ಟನ್ ಎಬಿಲಿಟಿ ಮಸ್ತಾಗಿದೆ. ಹೇಳೋಕ್ಕಾಗಲ್ಲ, ಈ ವರ್ಷ 90% ಆಫ್ ಚಾನ್ಸಸ್ ಇದೆ ಪಂಜಾಬ್ ಕಿಂಗ್ಸು ಸುಮಾರು ವರ್ಷ ಆದಮೇಲೆ ಪ್ಲೇ ಆಫ್ಗೆ ಎಂಟ್ರಿ ಕೊಡೋದ್ರಲ್ಲಿ ಡೌಟೇ ಇಲ್ಲ. 90% ನನ್ನ ಪ್ರಕಾರ ಪಂಜಾಬ್ ಕಿಂಗ್ಸ್ ಈ ವರ್ಷ ಪ್ಲೇ ಆಫ್ಗೆ ಬರೋ ಚಾನ್ಸಸ್ ಇದೆ. ಎಂತಕ್ಕಂದರೆ ಟೀಮ್ ಕೂಡ ಚೆನ್ನಾಗಿದೆ. ನೆಕ್ಸ್ಟು ಹಾರ್ದಿಕ್ ಪಾಂಡ್ಯ ಅವರು. ಇವರು ಲಾಸ್ಟ್ ಇಯರ್ ಥರನೇ ಈ ವರ್ಷ ಕೂಡ ಮುಂಬೈ ಇಂಡಿಯನ್ಸ್ನ ಲೀಡ್ ಮಾಡ್ತಿದ್ದಾರೆ. ಬಟ್ ಫಸ್ಟ್ ಮ್ಯಾಚು ಲೀಡ್ ಮಾಡ್ತಿಲ್ಲ, ಇನ್ಫ್ಯಾಕ್ಟ್ ಗೇಮಲ್ಲೇ ಇರಲ್ಲ ಹಾರ್ದಿಕ್ ಪಾಂಡ್ಯ ಅವರು. ಎಂತಕ್ಕಂದರೆ ಲಾಸ್ಟ್ ಇಯರು 3 ಸಲ ಸ್ಲೋ ಓವರ್ ರೇಟಿಂದ ಫೈನ್ ಹಾಕ್ಸ್ಕೊಂಡಿದ್ದಾರೆ. ಸೊ ಅದಕ್ಕೋಸ್ಕರ ಈ ವರ್ಷ ಬ್ಯಾನ್ ಆಗಿದ್ದಾರೆ ಫಸ್ಟು ಮ್ಯಾಚು. ಸೊ ಆಗ ರೋಹಿತ್ ಶರ್ಮಾ ಅವ್ರು ಲೀಡ್ ಮಾಡ್ತಾರೆ, ಬೂಮ್ರಾ ಅವ್ರು ಲೀಡ್ ಮಾಡ್ತಾರೆ, ಸೂರ್ಯಕುಮಾರ್ ಲೀಡ್ ಮಾಡ್ತಾರೆ ಅಂತ ಕೆಳಗಡೆ ಕಾಮೆಂಟ್ಸಲ್ಲಿ ತಿಳಿಸಿ. ಇವರ ಟೀಮಲ್ಲಿ ಯಾರು ಬೇಕಾದರೂ ಕ್ಯಾಪ್ಟನಾಗಿ ಲೀಡ್ ಮಾಡ್ಬೋದು. ಎಂತಕ್ಕಂದರೆ ಕ್ಯಾಪ್ಟನ್ಗಳ ಟ್ರಾಫಿಕ್ ಜಾಮ್ ಆಗೋಗಿದೆ ಮುಂಬೈ ಇಂಡಿಯನ್ಸಲ್ಲಿ. ಸೊ ಇನ್ನು ಇವರ ಸ್ಯಾಲ್ರಿ ನೋಡೋದಾದರೆ 16.35 ಕೋಟಿ ಕೊಟ್ಟು ರಿಟೈನ್ ಮಾಡ್ಕೊಂಡಿರೋದು ಮುಂಬೈ ಇಂಡಿಯನ್ಸ್ ಈ ವರ್ಷ ಇವ್ರನ್ನ. ಇನ್ನು ಹಾರ್ದಿಕ್ ಪಾಂಡ್ಯ ಅವರ ಸಕ್ಸಸ್ ರೇಟ್ ನೋಡೋದಾದರೆ 57.77% ಇದೆ. ಈ ಕ್ಯಾಪ್ಟನ್ಸ್ಗಳ ಸಕ್ಸಸ್ ರೇಟಲ್ಲಿ ಸೆಕೆಂಡ್ ಪ್ಲೇಸಲ್ಲಿದ್ದಾರೆ ಹಾರ್ದಿಕ್ ಪಾಂಡ್ಯ ಅವರು. ಲಾಸ್ಟ್ ಇಯರು ಮುಂಬೈ ಇಂಡಿಯನ್ಸು ಇವರ ಕ್ಯಾಪ್ಟನ್ಸಿ ಅಂಡರಲ್ಲಿ 14 ಮ್ಯಾಚಲ್ಲಿ 10 ಮ್ಯಾಚು ಸೋತರು ಕೂಡ. ಎಂತಕ್ಕಂದರೆ ಇವರು ಇದಕ್ಕೆ ಮುಂಚೆ 2 ಸೀಸನ್ನು ಗುಜರಾತ್ ಟೈಟನ್ಸ್ನ ಕ್ಯಾಪ್ಟನ್ ಆಗಿ ಅಷ್ಟು ಮಸ್ತಾಗಿ ಲೀಡ್ ಮಾಡಿದರು. 2 ವರ್ಷ ಕೂಡ ಫೈನಲ್ಸ್ಗೆ ಕರ್ಕೊಂಡೋಗಿದ್ರು, ಒಂದು ವರ್ಷ ಚಾಂಪಿಯನ್ಸ್ ಆಗಿದ್ರು, ಇನ್ನೊಂದು ವರ್ಷ ರನ್ನರ್ಸ್ ಅಪ್ಪು. ಸೊ ಅದಕ್ಕೋಸ್ಕರ ಲಾಸ್ಟ್ ಇಯರು 10 ಮ್ಯಾಚು ಸೋತಿದ್ರು ಕೂಡ ಇವರು ಕ್ಯಾಪ್ಟನ್ ಆಗಿ ಆ ವಿನ್ನಿಂಗ್ ಆ 2 ಸೀಸನ್ ಏನಿದೆ captaincy record success rate, so ಅದು ಇಲ್ಲಿ ಬ್ಯಾಲೆನ್ಸ್ ಮಾಡಿದೆ. ಸೊ ಅದಕ್ಕೋಸ್ಕರ ಇನ್ನು ಸೆಕೆಂಡ್ ಪ್ಲೇಸಲ್ಲಿದ್ದಾರೆ ಸಕ್ಸಸ್ ರೇಟಲ್ಲಿ. ಇನ್ನು ಕೊನೆಯದಾಗಿ ಅಂದರೆ ಈ ವರ್ಷ ಕ್ಯಾಪ್ಟನ್ಗಳ ಸಕ್ಸಸ್ ರೇಟಲ್ಲಿ ಫಸ್ಟು ಬರೋದು ಪ್ಯಾಟ್ ಕಮಿನ್ಸ್ ಅವರು. ಈ ವರ್ಷ ಕೂಡ ಇವರು SRHನ ಲೀಡ್ ಮಾಡ್ತಿದ್ದಾರೆ. ಇವ್ರನ್ನ SRH 18 ಕೋಟಿ ಕೊಟ್ಟು ರಿಟೈನ್ ಮಾಡ್ಕೊಂಡಿರೋದು. ಲಾಸ್ಟ್ ಇಯರು 21 ಕೋಟಿಗೋ ಏನೋ ಬೈ ಮಾಡಿದ್ದು SRH. But ಈ ವರ್ಷ 18 ಕೋಟಿ ಕೊಟ್ಟು ರಿಟೈನ್ ಮಾಡ್ಕೊಂಡಿರೋದು ವರ್ತಾ? ಖಂಡಿತ ವರ್ತಿದ್ದಾರೆ. ಇನ್ನು ಇವರ ಸಕ್ಸಸ್ ರೇಟ್ ನೋಡೋದಾದರೆ 57.14% ಇದೆ. ಈ ವರ್ಷ 10 ಜನ ಕ್ಯಾಪ್ಟನ್ಗಳಲ್ಲಿ ಇವರೇ ನಂಬರ್ 1 ಪ್ಲೇಸಲ್ಲಿರೋದು. ಎಂತಕ್ಕಂದರೆ 57.14% ಇದೆ. ಸೊ ಇದು ಆನ್ ಪೇಪರು ಅಥವಾ ಹಿಂದೆ ನಡೆದಿರುವಂಥದ್ದು. ಸೊ ಈ ವರ್ಷ ಹೇಗೆ ಆಡ್ತಾರೆ ಅಂತ ನೋಡೋಣ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. IPL ಈ ವರ್ಷದ ಕ್ಯಾಪ್ಟನ್ಗಳ ಸಕ್ಸಸ್ ರೇಟ್ ಆಗಲಿ, ಸ್ಯಾಲ್ರಿ ಆಗಲಿ ಎಲ್ಲನೂ ಹೇಳಿದ್ದೀನಿ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ ಗಾಯ್ಸ್. ಯಾರಾದರೂ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮರೀದಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ.